ವಿಷಯಕ್ಕೆ ಬರ್ತವೆ ನಿಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ ನಮಗೆ ನಮ್ಮ ಇಲಾಖೆ ಇಲಾಖೆ ತೊಂದರೆಗಳನ್ನ ಮೊದ್ಲೇ ಅನುಭವಿಸ್ತಾ ಇದ್ವಿ ಈ ಬರಗಾಲ ಅತಿವೃಷ್ಟಿ ನಡುವೆ ನಾವು ಬೋರ್ಡ್ ಏನೋ ಒಂದಿಷ್ಟು ಬದುಕಿಸ್ಕೊಳ್ಳೋಣ ಅಂತ ಹೊಸ ಕನೆಕ್ಷನ್ ಕೊಡೋದನ್ನ ಸಪ್ಟೆಂಬರ್ ಇಪ್ಪತ್ ಮೂರರಿಂದ ಬಂದ್ ಮಾಡಿ ಅದನ್ನ ನಾವು ತೀವ್ರವಾಗಿ ಕಂಡಿಸ್ತೀವಿ ವಿರೋಧಿಸ್ತೀವಿ ಯಾಕಂದ್ರ ನಾವು ಫ್ಲೋರ್ ಹೊಡೆದು ಕನೆಕ್ಷನ್ ತಗೊಂಡು ಅಧಿಕೃತ ಇರಲ್ಲ ಅನ್ನೋ ನಮ್ಮೆಲ್ಲರ ಆಸೆ ನೀವು ಅನಧಿಕೃತ ಇರಲಿ ಅಂತ ಹೇಳಿಕೊಟ್ಟಿ ನಾವ್ ಯಾರು ಬಂದ್ ಮಾಡಿಲ್ಲ ನಾವು ಮತ್ತೆ ಲೈನ್ ವೈರ್ ಹಾಕಿವಿ ಮೋಟರ್ ಚಲೋ ಮಾಡಿ ಹಂಗಂತೇಳಿ ನೀವು ಕೊಟ್ಟಿರಿ ಅಂತ ಬಂದ್ ಮಾಡಿಲ್ಲ ನಾವೆಲ್ಲ ಚಲೋ ಇಟ್ಟು ಅದಕ್ಕೆ ನಾವು ಅವಾಗೇನ ಕಟ್ಟಿ ಅಕ್ರಮ ಮಾಡಿದ್ರೆ ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚ ಸರ್ಕಾರ ಅನ್ನಂಗ ಅದಕ್ಕೆ ನನಗೆ ವಿನಂತಿ ನೀವು ಯಾವುದೇ ಕಾಲಕ್ಕೂ ಏನೀಗ ಅದನ್ನ ಆರ್ಡರ್ ಮಾಡಿರಲ್ಲ ದಯಮಾಡಿ ಅದನ್ನ ವಾಪಸ್ ಹಾಕಬೇಕು ಯಾರು ಹೊಸಾಗಿ ಬೋರ್ ಓಡಿಸ್ತಾರ ಯಾರ ಅವ್ರ ಗುಡ್ ತುಂಬತಾರ ಅವ್ರಿಗೆ ಕನೆಕ್ಷನ್ ಕೊಡಾಕ ನೀವು ಮೊದ್ಲ ಆರ್ಡರ್ ಮಾಡೋದು ನಮಗೆ ಹೊಸಾಗಿ ಬೋರ್ ಓಡಿಸ್ತಾರಿಗೆ ಕನೆಕ್ಷನ್ ಕೊಡುವಂಥದ್ದು ಬಹಳ ಅವಶ್ಯಕತೆ ಐತಿ ನಮ್ಮನ್ನ ಅಕ್ರಮ ಮಾಡಕ್ ಖರ್ಚು ಮಾಡ್ರಿ ನೀವ್ ಅದನ್ನ ಮಾಡ್ರಿ ಇದು ನಮ್ದು ಒಂದೇ ಬೇಡಿಕೆ ಏನ್ ಮೊದ್ಲಿತ್ತಲ್ಲ ಶೀಘ್ರ ಸಂಪರ್ಕ ಅಂತೇಳಿ ನಿಮ್ ಪಾಯ ಪ್ರಕಾರ ನಾ ಇಪ್ಪತ್ ಸಾವಿರ ತುಂಬಿದ್ದೆ ಇಪ್ಪತ್ತೆರಡು ಸಾವಿರ ತುಂಬುತ್ತಿದ್ದೆ ಎರಡು ವರ್ಷ ಮೂರು ವರ್ಷಕ್ಕೆ ನಮಗೆ ಹಾಕ್ತಿದ್ರಿ ಹಂಗೂ ಸುಧಾರ್ಸನ್ ನಮ್ಮ ಮೋಟ್ರ್ ಚಲೋ ಇತ್ತ ಹೆಂಗೆ ಆಗಲಿ ಅವ್ರ ಲೈನ್ ಬಂದಾಗ ಬರಲಿ ಅಂತ ಚಲೋ ಬಿಟ್ಟಿದ್ವಿ ಆದ್ರೆ ಅದರಾದ್ರೂ ನನ್ನಂತ ಒಬ್ಬನ ಅಧಿಕೃತ ತಗೋಬೇಕು ಅರ್ಜೆಂಟ್ ಬೇಕು ವೋಲ್ಟೇಜ್ ಕಡಿಮೆ ಅಂತೀವಿ ಸೆಲ್ಫ್ ಎಕ್ಸಿಕ್ಯೂಷನ್ಯಾಗ ಶೀಘ್ರ ಸಂಪರ್ಕ ಯೋಜನೆ ಅಂತ ಏನಿತ್ತು ಆ ಯೋಜನೆ ಒಳಗೆ ನಾವು ತಗೊಂತ ಇದ್ದೀವಿ ಕಾಂಬ ತಂತಿ ನಾವು ಹಾಕಿದ್ವಿ ನೀವು ಟಿ ಸಿ ಕೊಡ್ತಿದ್ರಿ ಟಿ ಸಿ ಕೊಡೋದು ಬಂದ್ ಮಾಡ್ಬಿಟ್ಟು ಟಿ ಸಿ ರೊಕ್ಕ ನಾ ತುಂಬಬೇಕಂದ್ರೆ ಒಂದು ಟಿ ಸಿಗೆ ಎರಡು ಲಕ್ಷ ರೂಪಾಯಿ ಆಗತ್ತೆ ಲೈನ್ಗೆ ಒಂದು ಲಕ್ಷ ಮೂರು ಲಕ್ಷ ಖರ್ಚು ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ ಅದಕ್ಕೆ ನನ್ನ ವಿನಂತಿ ಮೊದಲು ಹೆಂಗಿತ್ತಂಗ ಶೀಘ್ರ ಸಂಪರ್ಕ ಯೋಜನೆ ಇತ್ತಲ್ಲ ಅದು ಜಾರಿ ಮಾಡಬೇಕು ಏನು ಆರ್ ಆರ್ ನಂಬರ್ಗೆ ನಾವು ತುಂತಿದ್ವಿ ದುಡ್ಡು ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ಅದು ಆ ಎಚ್ ಪಿ ಮ್ಯಾಲೆ ಹೆಚ್ಚು ಕಡಿಮೆ ಐತಿ ಅಷ್ಟು ತುಂತಿದ್ವಿ ಅಷ್ಟು ತುಂಬಿ ಈಗ ನಾವು ನೀವು ಕನೆಕ್ಷನ್ ಕೊಡಕ್ಕೆ ಏನು ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತ್ ಮೂರು ಇಸ್ಯಾಗ ಆರ್ಡರ್ ಮಾಡ್ರಿ ದಯಮಾಡಿ ಅದನ್ನು ವಾಪಸ್ ತಗೊಂಡು ನಮಗೆ ಕನೆಕ್ಷನ್ ಕೊಡ್ಬೇಕು ಇನ್ನು ಸೋಲಾರ್ ಮಾಡೀನಿ ಸೋಲಾರ್ಗೋರಿ ಚಲೋ ಹಾಕತಿ ಅಂತ ನಿಮ್ಮ ಆಸೆ ನಾವು ಅದಕ್ಕೆ ಕೊಡ್ತೇವೆ ಸರಿ ಐತಿ ಅಂತೇಳಿ ಆದರೆ ಅದು ಬಹಳಷ್ಟು ಅದರಿಂದ ನಮಗೆ ಉದ್ಯೋಗಕ್ಕಿಂತ ಕೆಟ್ಟ ಆಗತ್ತೆ ಅಂದ್ರ ಸೋಲಾರ್ ಏಕೆ ಅಂತ ಹೇಳ್ತದೆ ನಮ್ಮಲ್ಲಿ ಐದುನೂರು ಫೋಟು ಒಳಗೆ ಯಾವ ಬೋರ್ ಇಲ್ಲ ಎಲ್ಲ ಏಳ್ನೂರು ಗಂಟೆಗೆ ಚಲೋ ಆದ್ರೆ ನಾಲ್ಕು ಗಂಟೆಗೆ ಬಂದ ಸೋಲಾರ್ ಯೋಜನೆಗೆ ನನ್ನ ಸಲಹೆ ಕೇಳ್ಬೇಕಂದ್ರೆ ಎಲ್ಲೋ ಭೂಮಿ ತಗೊಂಡು ಸೋಲಾರ್ ಪ್ಲೇಟ್ ಹಾಕಿ ಅಂತ ಈಗೇನ ಆಫ್ಲೈನ್ ಕಿಂತ ಆನ್ಲೈನ್ ಕೊಟ್ಬಿಡ್ರಿ ನಮ್ ಹೊಲಾದವು ನಾವೇ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಹೆಂಗಿದ್ರೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀರಿ ಏಟಿ ಪರ್ಸೆಂಟ್ ಆ ಸಬ್ಸಿಡಿಯ ನಾವು ಹಾಕಂತೀವಿ ನೀವು ಅದನ್ನ ನಮ್ಮಿಂದ ತಗ್ರಿ ನಮಗೆ ಕೊಡ್ರಿ ನಿಮ್ಮ ಕರೆಂಟ್ ಕೊಡಿರಿ ನಮಗೆ ಹೆಚ್ಚಾಗಿತ್ತು ನೀವೇ ತಗೊಳ್ರಿ ಮತ್ತು ಅದಕ್ಕೆ ಮೀಟ್ರ್ ಅಳವಡಿಸಲ್ಲ ನಮಗೆ ದುಡ್ಡು ಕೊಡೋದು ಬೇಡ ಹೆಚ್ಚಿನ ನೀವು ನಮ್ಮ ಉತ್ಪಾದನೆ ಆಗೈತಿ ಹೇಳಿ ನಾ ಪುಕ್ಕ ಯೂಸ್ ಮಾಡೀನಿ ಅನ್ನೋದು ಬೇಡ ನೀವು ಬೇಕಾದ್ರೆ ಕೊಡೋ ಅದನ್ನ ಹೆಚ್ಚಿಗೆ ಕೊಡಿರಿ ಕೆಪಾಸಿಟಿನ ನಾನು ಐದು ಎಚ್ ಪಿ ಮೋಟ್ರಾ ಇಡಿಸ್ತೇನೆ ಅಂದ್ರೆ ಹತ್ತು ಎಚ್ ಪಿ ಸೋಲಾರ್ ಪ್ಲಾಂಟ್ ಕೊಡಿರಿ ನಮ್ಮದಾಗೆ ಹಾಕಿಂತೀವಿ ಆನ್ ಆನ್ಲೈನ್ ಇಡೋದು ನಮ್ಮ ಕರೆಂಟ್ ನೀವು ತಗೊಳ್ರಿ ನಿಮ್ಮ ಕರೆಂಟ್ ನಮಗೆ ಕೊಡ್ರಿ ನಾನು ಕೊಟ್ಟದಕ್ಕೂ ಮೀಟ್ರ್ ಬೇಡ ನೀವು ಕೊಟ್ಟದಕ್ಕೂ ಮೀಟ್ರ್ ಬೇಡ ನನಗೆ ಮತ್ತೆ ಅದರಲ್ಲಿ ಲೆಕ್ಕಪತ್ರ ಇಡೋದು ಬೇಡ ನನಗೆ ಹೆಂಗೆ ಈಗ ಹೆಂಗೆ ಮೊದಲು ಕೊಡ್ತೀರಿ ಹಂಗೆ ಕೊಡಿರಿ ಅತಿ ಅವಶ್ಯಕ ಇರ್ತಕ್ಕಂಥದ್ದು ಬಡವರ ಮತ್ತು ರೈತರ ಕೊಲೆ ಇರ್ತಕ್ಕಂಥ ಇಲಾಖೆ ಅಂದರೆ ಇಂಧನ ಇಲಾಖೆ ಮೂರು ವರ್ಷ ತಿರುಸ್ಟಿ ಬರಗಾಲ ಅನುಭವಿಸಿದ್ವಿ ಹಾಕಿ ಬಂಡವಾಳ ಕರ್ಕೊಂಡ್ವಿ ಈ ವರ್ಷ ಬೋರ್ನ ನೀರು ಬಂದವೋ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಏಳು ಏಳು ತಾಸಲ್ಲಿ ಸಿಗಲ್ಲ ನಿಮಗೆ ಅದನ್ನ ರಿಪೇರಿ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಕರೆಂಟ್ ವಿಚಾರದಲ್ಲಿ ಇಲ್ಲಾಂದ್ರೆ ಬಿಡಿ ನಾವು ಇವತ್ತು ನಮ್ಮ ಹತ್ರ ಕೊಡ್ತಾ ಇದ್ರು ಸಮೇತ ಇವತ್ತು ಹೊರ ಬೇರೆ ರಾಜ್ಯದಿಂದ ಪರ್ಚೇಸ್ ಮಾಡ್ತಾ ಇದೀವಿ ಗ್ರಿಡ್ ಪರ್ಚೇಸ್ ಮಾಡ್ತಾ ಇದೀವಿ ಪ್ರತಿ ಸ್ಟೇಟಿಗೆ ಏಳು ಗಂಟೆ ಕೊಡ್ಲಿಕ್ಕೆ ನಾವು ಕರೆಂಟ್ ಅನ್ನ ಐಗೆ ಕೊಡ್ತಾ ಇದೀವಿ ಅಷ್ಟೊಂದು ಬರ್ತಾ ಇದ್ದೀವಿ ನಮ್ಮ ಗ್ರಿಡ್ ಹತ್ತೊಂಬತ್ತು ಸಾವಿರದ ಐನೂರು ಬಂದು ನಾವು ಎರಡು ಫೇಸ್ ಮಾಡ್ಬೇಕು ಎಲ್ಲ ಕಡೆ ಮಾಡಿದ್ರ ಕೆಲವು ಕಡೆಯಲ್ಲಿ ನಾವು ಅದನ್ನು ನೋಡಿಬಿಟ್ಟು ಇವತ್ತು ಎಲ್ಲ ಕಂಪ್ಯೂಟ್ರನ್ನೇ ನಾವು ಅಲ್ಲಿ ಇದು ಮಾಡ್ತಾ ಇದ್ದೀವಿ ನೃಸ್ರ ಚಳವಳಿ ಮಾಡಿದ್ರು ಆಗ ಸರ್ಕಾರ ಎರಡು ಸಾವಿರದ ನಾಲ್ಕು ಒಂದು ವರ್ಷಕ್ಕೆ ಇದಕ್ಕೆ ನಾವು ಟಿ ಸಿ ಕೊಡ್ತೀವಿ ನಾವು ಲೈನ್ ಹಾಕಿ ಕೊಡ್ತೀವಿ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ಮಾಡಿಬಿಟ್ಟು ಅದನ್ನು ಆಗಮಾಡೋದು ಅದು ಎರಡು ಸಾವಿರದ ಇಪ್ಪತ್ತ ಮೂರು ತಡೆ ಅದು ನಡೀತಾ ಇತ್ತು ಮೊನ್ನೆ ಏನು ಮಾಡಿದೀವಿ ನಾವು ಕ್ಯಾಬಿನೆಟಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಅಲ್ಲಿ ದೀಸ ತಗೊಂಡು ಇಪ್ಪತ್ತ ಮೂರಕ್ಕೆ ಸೆಪ್ಟೆಂಬರ್ಗೆ ಎಷ್ಟು ದುಡ್ಡು ಕಟ್ಟಿದ್ದಾರೆ ಕೆಲವರು ಐವತ್ತು ರೂಪಾಯಿ ಕಟ್ಟಿದ್ದಾರೆ ಕೆಲವರು ಹತ್ತು ಸಾವಿರ ಕಟ್ಟಿದ್ದಾರೆ ಕೆಲವರು ಇಪ್ಪತ್ತೈದು ಸಾವಿರ ಕಟ್ಟಿದ್ದಾರೆ ಎಲ್ಲ ನೋಡಿದಾಗ ನಾಲ್ಕು ಲಕ್ಷದ ಐವತ್ತು ಸಾವಿರ ಪೆಂಡಿಂಗ್ ಇತ್ತು ಇಪ್ಪತ್ತ ಮೂರು ಸೆಪ್ಟೆಂಬರ್ ಅದನ್ನ ರೆಗ್ಯುಲರೈಸ್ ಮಾಡಿ ನಾವೇ ಸರ್ಕಾರದವರೇ ಅದನ್ನ ಮಾಡಿಕೊಡ್ತೀವಿ ಎಂಬ ತೀರ್ಮಾನ ತಗೊಂಡಿದೀವಿ ನಾವು ಒಂದು ತೀರ್ಮಾನ ಅಂದರೆ ಐನೂರು ಮೀಟರ್ ಈ ಗ್ರಿಡ್ ಇಂದ ಐನೂರು ಮೀಟ್ರ್ ಒಳಗಡೆ ಬಂದುಬಿಟ್ರೆ ನಾವೇ ಕೊಡ್ತೀವಿ ಐನೂರು ಮೀಟ್ರ್ ಹೊರಗಡೆ ಬಂದ್ಬಿಟ್ರೆ ಕುಸುಮ್ ಬಿ ಇದೆ ಬೋರ್ವೆಲ್ ಹಾಕಲಿಕ್ಕೆ ಸೋಲಾರ್ ನೀವು ಹೇಳಿದ ನಿಜ ಅವರು ಆ ಸಬ್ಸಿಡಿ ಕೊಡೋದು ಅದು ಐನೂರು ಮೀಟರ್ ತರ್ಕಾಲಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡಿದ್ದಾರೆ ಅದರ ಪ್ರಕಾರ ನಾವು ಮಾಡಿದ್ವಿ ಆದರೆ ನಾವು ರಿಸ್ಟ್ರಿಕ್ಟ್ ಮಾಡ್ತಾ ಇಲ್ಲ ನೀವು ಹೇಳಿದಂಗೆ ಯಾವ ರೈತರು ಇನ್ನೂ ಎಕ್ಸ್ಟ್ರಾ ಅದು ಇನ್ನೊಂದು ಇನ್ನೂರು ಮೀಟರ್ ಇದು ಹಾಕ್ಲಿಕ್ಕೆ ಅವರು ಅವರೇನಾದ್ರು ಇದು ಮಾಡಿದರೆ ಅದು ಸಮೇತ ಮಾಡಲಿಕ್ಕೆ ನಾವು ಈಗಾಗಲೇ ಹೇಳಿದ್ವಿ ಏಳ್ನೂರು ಏಳ್ನೂರು ಈಗ ಸೋಲಾರು ಪವರ್ಫುಲ್ ಆಗುತ್ತೆ ಮೊದಲಾದರೆ ಕಡಿಮೆ ಇತ್ತು ಅದಕ್ಕೆ ಐನೂರು ಮಾಡಿರ್ಬೋದು ಬಟ್ ಅದರ ವಿಚಾರದಲ್ಲಿ ಇನ್ನೊಂದು ಸರ್ತಿ ನಾನು ಕ್ಯಾಬಿನೆಟ್ ತೊಗೊಂಡು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಬೇಕು ಅದರ ವಿಚಾರದಲ್ಲಿ ಮುಖ್ಯಮಂತ್ರಿ ಮಾತಾಡ್ತೀನಿ ಕ್ಯಾಬಿನೆಟ್ ಮಾತಾಡ್ಬಿಟ್ಟು ತೀರ್ಮಾನ ತಗೊಳ್ತೀವಿ ನೋಡಿ ಗ್ರಿಡ್ಗೆ ನಾವು ಈಗಾಗಲೇ ಲಾಸ್ಟ್ ಇಯರ್ ತುಂಬಾ ಜಾಸ್ತಿ ತಗೊಳ್ತಾರೆ ಇದನ್ನು ಏನಾಗಿದೆ ಈ ವರ್ಷ ಏನಾಗಿದೆ ತೊಂದರೆ ಆಗಿದೆ ಬೆಸ್ಕಾಂಗೂ ಮತ್ತೆ ಕೆಪಿಟಿ ನಮ್ಮ ಎಸ್ ಆರ್ ರೇಟ್ ಇದು ಪಿ ಡಬ್ಲ್ಯೂ ಡಿ ಅವರು ಮಾಡೋ ಎಸ್ ಆರ್ ರೇಟ್ ಅವರಲ್ಲಿ ನಮ್ಮ ಎನರ್ಜಿ ಎಲೆಕ್ಟ್ರಿಕ್ ಯಾರು ಎಕ್ಸ್ಪರ್ಟ್ ಇರಲಿಲ್ಲ ಈಗ ನಮ್ಮ ಪಿ ಟಿ ಸಿ ಎಂ ಡಿ ಸದಸ್ಯರು ಮಾಡ್ತೀವಿ ಹೊಸ ಪಿ ಟಿ ಸಿ ಹೊಸ ಎಸ್ ಆರ್ ನನ್ನ ಮೊನ್ನೆ ಆಗಿದೆ ಅದು ಏಕೆ ಆಗ್ತಾ ಇಲ್ಲ ಅಂತ ಚೌಟ್ರೆ ನಮ್ಮ ಚೀಫ್ ಮಿನಿಸ್ಟರ್ ಒಂದು ಹೇಳಿದ್ದಾರೆ ಐದು ಇಂದ ಜಾಸ್ತಿ ಯಾರು ಈ ಕಂಟ್ರೋಲ್ ಪ್ರೀಮಿಯಂ ಹೋಗಬಾರ್ದು ಅಂತ ಹೇಳ್ತಾರೆ ಅದಕ್ಕೋಸ್ಕರ ಎಸ್ ಆರ್ ರೇಟ್ ಆದ್ಮೇಲೆ ಎಲ್ಲ ಐದು ಕೆಳಗಡೆ ಇರ್ತದೆ ಐದು ಪರ್ಸೆಂಟ್ ಜಾಸ್ತಿ ಹೋಗಿದ್ರೆ ಅದು ರೀಸೆಂಟ್ ಕೊಡಿ ಅಂತ ಹೇಳಿದಾರೆ ಆ ಥರ ನಾವು ಮಾಡ್ತಾ ಇದ್ದೀವಿ ಈಗ ಅದು ತ್ರೀ ಫೋರ್ ಡೇಸಲ್ಲಿ ಅದು ಫೈಲೈಸ್ ಆಗಿದೆ ಎಲ್ಲ ಗ್ರಿಡಲ್ಲಿ ಸಮೇತ ನಾವು ಹೆಚ್ಚಿಗೆ ಇದು ಮಾಡಿ ಪ್ರಯತ್ನ ಮಾಡ್ತೀವಿ ಈಗ ಕಾಲ ಬಿತ್ತಿ ಯಾರಾದ್ರಿಂದ ನೀವು ಹೇಳಿದ್ರಲ್ಲ ಈಗ ಅದರ ವಿಚಾರದಲ್ಲಿ ಸ್ಟೇಟ್ ಲೆವೆಲ್ ನಾನು ಡಿಸ್ಕಸ್ ಮಾಡ್ಬೇಕಾಗ್ತದೆ ನಿಮ್ಮ ಈ ವಿಚಾರದಲ್ಲಿ ಆದ್ರೆ ಇವರು ಆನ್ಸರ್ ಮಾಡ್ಬೋದು ನನಗೆ ನಾನು ಸ್ಟೇಟ್ ಲೆವೆಲ್ ಅಲ್ಲಿ ಇವತ್ತು ನಮ್ಮ ಪಿ ಟಿ ಸಿ ಎಮ್ ಡಿ ಬರಲಿಲ್ಲ ಮತ್ತೆ ನಮ್ಮ ಇವರು ಅಷ್ಟೇ ಎ ಸಿ ಎಸ್ ಬರಲಿಲ್ಲ ಅವರಿಬ್ಬರು ಅಲ್ಲಿ ಇವತ್ತು ಇ ಆರ್ ಸಿ ಅವರು ಪಬ್ಲಿಕ್ ಟ್ಯಾರಿಫ್ ಹಾಕಿದಕ್ಕೆ ಇವತ್ತು ಅಬ್ಜೆಕ್ಷನ್ಸ್ ಕಾಲ್ ಫಾರ್ ಮಾಡಿ ಹಿಯರ್ ಮಾಡ್ತಾ ಇದ್ದಾರೆ ಪಬ್ಲಿಕ್ ಹಿಯರಿಂಗ್ ಅದಕ್ಕೆ ಬರಲಿಲ್ಲ ನಾನು ಬೆಲ್ಲೂರಿಗೆ ಹೋದ್ಮೇಲೆ ಇದು ವಿಚಾರದಲ್ಲಿ ಒಪ್ಕೊಂಡು ನಮ್ಮ ಎಂ ಎಲ್ಪರ್ ನೀವು ಹೇಳಿದ್ರು ಒಳ್ಳೆ ಅದಕ್ಕೆ ಅದಕ್ಕಿರುವ ಆದೇಶ ಆದಷ್ಟು ಬೇಗ ಮಾಡ ಹೊಸ ಕನೆಕ್ಷನ್ ಗೆ ಶೀಘ್ರ ನೋಡಿ ಇಪ್ಪತ್ತು ಸಾವಿರದ ಯಾವ ಕಾಲದಲ್ಲಿ ಇಪ್ಪತ್ತು ಸಾವಿರದಲ್ಲಿ ಆಗ್ತದ ಈಗ ಎರಡು ಸಾವಿರದ ನಾಲ್ಕರಿಂದ ಈ ಕಡೆ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏನಾಗಿದೆ ಅಂತ ಹೇಳಿ ಈಗ ನೋಡಿ ಇಲ್ಲಿ ಕಿವಿ ಇಲ್ಲ ಮೂವಿ ಇಲ್ಲಿ ನಿಮಗೆ ಬಂದ ಸಾಕಲ್ಲ ನಿಮ್ಗೆ ಗೊತ್ತಿಲ್ಲ ಇದು ಹಿಂಗೆ ಸುತ್ತೋ ಬಂದ್ಬಿಟ್ಟು ಒಂದೊಂದು ಒಂದೊಂದು ಕನೆಕ್ಷನ್ ಇದು ಸಮೇತ ಮೂರು ಲಕ್ಷ ನಾಲ್ಕು ಲಕ್ಷ ಮಾಡ್ತಾ ಇದೆ ಈಗ ಐನೂರು ಮೀಟರ್ ಒಳಗಡೆ ಕೇಳಿದ್ರೆ ನಮ್ದು ನೈಂಟಿ ಫೈವ್ ಪರ್ಸೆಂಟ್ ಐನೂರು ಮೀಟರ್ ಒಳಗಡೆನೆ ಇವೊಂದು ಕನೆಕ್ಷನ್ಸ್ ಮ್ಯಾಕ್ಸಿಮಮ್ ಅಂತ ಒಂದು ಲಕ್ಷ ಒಂದೂವರೆ ಲಕ್ಷ ಆಗೋದು ತಿರುವುದೇ ಅದರ ವಿಚಾರ ನಾವು ಈಗಾಗಲೇ ಕೊಟ್ಟಿಗೆ ತೀರ್ಮಾನ ಮಾಡ್ತೀವಿ ಹೊಸ ಇದಕ್ಕೆ ಮತ್ತೆ ನಾವು ನೀವು ಹೇಳಿದ ಒಳ್ಳೆ ಸಲಹೆ ಕೊಟ್ಟಿದ ಶೀಘ್ರ ಸಂಪರ್ಕ ಅವರು ಇದು ಕೊಡಲಿ ಅವರು ಲೈನು ಹಾಕೋದು ಅದರ ಪ್ಲಾಟ್ಫಾರ್ಮರು ನಾವು ನಾವು ಕೊಡುವಂತ ವ್ಯವಸ್ಥೆ ಮಾಡಲಿಕ್ಕೆ ನಾನು ಇಲ್ಲಿ ಹೇಳಲಿಕ್ಕೆ ಆಗೋದ್ರ ನಾನು ನಮ್ಮಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ತಗೊಂಡು ನಿಮ್ಮ ಇದ್ರ ಪಕ್ಕದ ನಾನು ಸಮೇತ ಅದ್ರ ಪರ ಆಗಿದ್ದೀನಿ ಬಟ್ ಅದು ಅಲ್ಲಿ ಹೋಗಿ ನಾನು ತೀರ್ಮಾನ ತಗೋಬೇಕು ಇಲ್ಲಿ ಆಫ್ ಹ್ಯಾಂಡೆಡ್ ಆಗಿ ನಾನು ತೀರ್ಮಾನ ತಗೊಳ್ಲಿಕ್ಕಾಗೋದು ಸರಿ ಹೇಳಿ ಹೋಗ್ಬೇಕು ನೋಡಿ ಈಗಾಗಲೇ ನಾವು ಅದಕ್ಕೆ ಆದೇಶ ಕೊಟ್ಟಿದ್ದೀವಿ ಏನಂತ ಇವತ್ತು ಇವತ್ತು ಒಂದು ಕೆಲಸ ಮಾಡ್ತೀನಿ ನಮ್ಮ ರಿವ್ಯೂ ಮೀಟಿಂಗ್ ಅಲ್ಲಿ ಅದರ ವಿಚಾರದಲ್ಲಿ ನಿಮ್ಮ ಎಮ್ ಎಲ್ ಎಗಳು ಅದನ್ನು ರೇಸ್ ಮಾಡ್ತಾರೆ ಅದನ್ನ ನಮ್ಮ ಆಫೀಸರ್ ಕೈ ಆನ್ಸರ್ ಮಾಡ್ತಾರೆ ಓಕೆ ಥ್ಯಾಂಕ್ ಯು ಆಮೇಲೆ ಸಾಹೇಬ್ರ ನೀವು ಏಳು ತಾಸು ನಿರಂತರವಾಗಿ ಕೊಡ್ತೇವೆ ಅಂತ ಹೇಳಿದ್ರಿ ಬಟ್ ಅಲ್ಲಿ ಗ್ರೇಟ್ಗಳು ಅವನ್ನ ಕೊಡಾಕನು ಅವಕಾಶ ಇಲ್ದಂಗ ಐದು ತಾಸು ಆರು ತಾಸು ಈಗ ನಾನು ಅದಕ್ಕೆ ಅದಕ್ಕೆ ಹೇಳಿದಲ್ಲ ನಿಮಗೆ ಗಿಡ್ಗಳಿಗೆ ನಿರಂತರವಾಗಿ ಕೊಡಲಿಕ್ಕೆ ಹೆಚ್ಚು ಬೇಡಿಕೆ ಬರುವಾಗ ಅವಕಾಶ ಇರುವುದಿಲ್ಲ ಬಾಕಿ ಇರುವುದನ್ನು ಕೊಡ್ತೀವಿ ಹಾವೇರಿ ಜಿಲ್ಲೆ ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪಂಪ್ಸೆಟ್ ಬಳಕೆದಾರ ಹೊಂದಿರತಕ್ಕಂಥ ಕ್ಷೇತ್ರ ಬಹುತೇಕ ಭಾಳ ವರ್ಷದಿಂದ ನಿರ್ಲಕ್ಷ್ಯಕ್ಕೊಳಗಾಗಿ ರೈತರ ಪಂಪ್ಸೆಟ್ಗಳಿಗೆ ಉತ್ತಮ ಗುಣಮಟ್ಟದ ವಿದ್ಯುತ್ ಅನ್ನು ಪೂರೈಸ್ದಂಗೆ ಕಳಪೆ ವಿದ್ಯುತ್ತನ್ನು ಒದಗಿಸಿ ಅನೇಕ ಲಕ್ಷ ಜನ ಕನ್ಸರ್ಟ್ಗಳನ್ನು ಸುಟ್ಟು ಹಾಳಾಗಿ ಮತ್ತೆ ಅವನ್ನ ರಿಪೇರಿ ಮಾಡಿಸಿ ಹಾಕ್ಕೊಂಡಿದ್ದಾರೆ ಇದರಲ್ಲಿ ಸುಮಾರು ಐದರಿಂದ ಆರು ವರ್ಷ ಭಾಳ ಕಷ್ಟದ ಸಮಸ್ಯೆಯನ್ನು ಎದುರಿಸಿದ್ದಾರೆ ಬಹುತೇಕ ಇವತ್ತು ಕೆ ಜೆ ಜಾರ್ಜ್ ನಮ್ಮ ಹಾವೇರಿ ಜಿಲ್ಲೆಗೆ ಬಂದಿದ್ದಾರೆ ಇವರಿಗೆ ಇಲ್ಲಿ ಪರಿಸ್ಥಿತಿಯನ್ನು ಅರ್ಥೈಸಿ ಈ ಗ್ರಿಡ್ಗಳನ್ನು ಅಪ್ಗ್ರೇಡ್ ಮಾಡೋದು ಟಿ ಸಿಗಳನ್ನು ಅಪ್ ಅಪ್ಗ್ರೇಡ್ ಮಾಡೋದು ಅಕ್ರಮ ಸಕ್ರಮದ ಒಬ್ಬಟ್ಟುಗಳಿಗೆ ವಿದ್ಯುತ್ತನ್ನು ಪೂರೈಸೋದು ಖರ್ಚಾಗಿ ಅರ್ಜಿ ಪಡೆಯೋಕೆ ವ್ಯವಸ್ಥಿತವಾಗಿ ಸರ್ಕಾರ ಒಪ್ಪಿಸ್ಬೇಕು ಅಂತೇಳಿ ಇವತ್ತು ಮಂತ್ರಿಗಳ ಗಮನ ಸೆಳೆಯೋಕ್ಕೆ ಇವತ್ತೆಲ್ಲರೂ ರೈತರು ಒಟ್ಟಾಗಿ ಬಂದು ಜಿಲ್ಲೆಯಿಂದ ಉದ್ಯೋಗ ನಿರ್ಲಕ್ಷ್ಯಕ್ಕೆ ಮಾಡಿದರೆ ನಾವು ಖಂಡಿತ ಒಪ್ಪದಲ್ಲ ಪ್ರಾಮಾಣಿಕವಾಗಿ ರೈತರಿಗೆ ವಿದ್ಯುತ್ತನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಎಸ್ಕಾಂ ಕಂಪ್ನಿ ಮಾಡಬೇಕು ಅದಕ್ಕೆ ಪೂರಕವಾಗಿ ಮಂತ್ರಿಗಳು ಕೆಲಸವನ್ನು ಮಾಡಬೇಕಾಗ್ತದೆ ಇವತ್ತು ಸಿ ಎಮ್ ಅವರು ರೈತ ಮುಖಂಡ ಸಭೆಯನ್ನು ಕರೆದಿದ್ರು ಅದನ್ನು ತಿರಸ್ಕಾರ ಮಾಡಿ ಇವತ್ತು ವಿದ್ಯುತ್ತಿನ ಸಲುವಾಗಿ ಇವತ್ತು ನಾವು ಐ ಬಿ ಇದ್ರಿಗೆ ಕೂತು ಧರಣಿಯನ್ನು ನಡೀತದೆ ಇವಲ್ಲಾರು ಸಕ್ಸಸ್ ಆಗಿಲ್ಲ ಈಗ ಮಂತ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಎಸ್ಕಮ್ನ ಎಮ್ ಡಿ ಅವರಿಗೆಲ್ಲ ಮನವರಿಕೆ ಮಾಡಿ ಕೊಡ್ತದೆ ಆದರೆ ಅವು ಐನೂರು ಅಡಿಯಿಂದ ನೀರು ಮ್ಯಾಕೆತ್ತಲ್ಲ ಒಂದು ಆಮೇಲೆ ಮೇ ಮೇಲೆ ಒಂದು ಸಾವಿರಾರು ಫುಟ್ ದಬ್ಬಕ್ಕ ದಬ್ಬದಲ್ಲವು ಅವು ಸಕ್ಸಸ್ ಆಗಿಲ್ಲ ಅದಕ್ಕೆ ನಮ್ಮ ವಿರೋಧನೂ ಇತ್ತು ಆದರೂ ಒಂದು ಜಿಲ್ಲೆಗೆ ಎಂಟು ಹತ್ತು ಹಾಕಿ ನೋಡ್ತೀವಿ ಅದು ಸಕ್ಸಸ್ ಆಗಲಿಲ್ಲ ಅಂದರೆ ರದ್ದು ಮಾಡ್ತವೆ ಅಂತಕ್ಕಂಥ ಮಾತನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿದರು ಆ ಪ್ರಕಾರ ನಡ್ಕೊಂಡ್ರು ಮುಗಿತರು ಸಕ್ಸಸ್ ಆಗೋದಲ್ಲ ಮೂರು ಲಕ್ಷಕ್ಕಿಂತ ಹೆಚ್ಚು ಜನ ಪಂಪ್ಚರ್ ಬಳಕೆದಾರಿದವರು ಒಂದೊಂದು ಟಿ ಸಿಗೆ ಇಪ್ಪತ್ತೈದು ಕೆವಿ ಮೂರು ಅಕ್ಕ ಬೈ ಆರು ಎಂಟು ಹಾಕಿ ಹೊಡಿತಾ ಇದ್ದಾರೆ ಅಲ್ಲಿ ಟಿ ಸಿನೂ ಸುಡ್ತೈತಿ ಇಲ್ಲಿ ರೈತರು ಸೆಟ್ ಸುಡತೈತಿ ಮತ್ತು ಮಳಿಯಿಂದ ಬೆಳಿ ಕಳ್ಕೊಂಡವಿ ಬರಗಾಲದಿಂದ ಬೆಳೆ ಕಳ್ಕೊಂಡವಿ ಮತ್ತು ಈ ಪದೇ ಪದೇ ಟಿ ಸಿ ಸೋಡೋದ್ರಿಂದ ಅದು ಬೆಳೆ ನಷ್ಟ ಆಕೈತಿ ಇದನ್ನೆಲ್ಲ ಮ ಮಂತ್ರಿಗಳಿಗೆ ಮನವರಿಕೆ ಪಡ್ಕೊಡೋಕೆ ನಾವು ಇವತ್ತು ಹಾವೇರಿಯಲ್ಲಿ ದೆಳ್ಳಿ ಕೂತೀವಿ